ಆದರ್ಶ ಸದ್ಗೃಹಿಣಿಯಾಗಿ ಬದುಕಿ ತೋರಿಸಿದವರು ಶ್ರೀಮಾತೆ ಶಾರದಾದೇವಿ ಎಂದು ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಎಚ್ ಲಕ್ಷ್ಮೀ ದೇವಮ್ಮ ತಿಳಿಸಿದ್ದಾರೆ. ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ವತಿಯಿಂದ ಆಯೋಜಿಸಿದ್ದ ವಾರದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಆದರ್ಶ ಪತ್ನಿ ಶ್ರೀ ಶಾರದಾದೇವಿ ಎಂಬ ವಿಷಯವಾಗಿ ಉಪನ್ಯಾಸ ನೀಡಿದ್ದಾರೆ.
ಸಾಧ್ಯವೇ? ಎಂಥ ಹೆಂಡತಿ ಆಗಲಿ ಪ್ರತಿಯೊಂದು ವಿಷಯದಲ್ಲಿ ವಿಧೇಯರಾಗಿರಲು ಸಾಧ್ಯವೇ? ನಾನು ಮನುಷ್ಯಳೇ ಅಂತ ಹೇಳ್ತಾರೆ. ಸಾಧ್ಯವೇ? ನನ್ನನ್ನು ಅಮ್ಮ ಎಂದು ಕರೆದವರನ್ನು ಬರಿಗೈಲಿ ನಾನೆಂದೂ ಕರೆಸಲಿಕ್ಕೆ ಸಾಧ್ಯನೇ ಇಲ್ಲ, ನನ್ನಿಂದ ಈ ಸಾಧ್ಯವೇ ಸಾಧ್ಯವೇ ಇಲ್ಲ ಎಂದರು. ಅಪರೂಪವಾಗಿ ಈ ರೀತಿ ಅವಿಧೇಯತೆಯ ಪತಿ ಶ್ರೀರಾಮಕೃಷ್ಣರು ಸಂತೋಷ ಪಡುತ್ತಿದ್ದರು. ಆದರೆ ಅವರಿಗೆ ಗೊತ್ತು, ಅನ್ಸ್ಬೇಕು ಅನ್ನೋದು ಗೊತ್ತು, ಆದರೆ ಒಳಗಡೆ ಸಂತೋಷ ಪಡ ಎಂಥ ಭಾವನೆ ನನ್ನ ಮೊದಲು ಹೆಂಡತಿದ್ದು ಅಂತ ಅವರಿಗೆ ಸಂತೋಷ ಇತ್ತು. ಸುಮ್ಮನೆ ಹೇಳಿರೋ ಮಾತು ಆ ಥರ. ಅದಕ್ಕೆ ಸಂತೋಷ ಪಡುತ್ತಿದ್ದರು. ಶ್ರೀ ಮಾತೆಯವರ ದಿವ್ಯ ಮಾತೃಭಾವವನ್ನು ಕಂಡು ತುಂಬ ಸಂತೋಷ ಪಡ್ತಾ ಇದ್ದಾರೆ ರಾಮಕೃಷ್ಣರು. ಇದನ್ನು ಮನಸ್ಸಿನಿಂದ ಸ್ವೀಕರಿಸುತ್ತಿದ್ದರು. ಸತಿಪತಿಯರಲ್ಲಿ ಸದಾ ಸರ್ವಕಾಲ ಹೊಂದಾಣಿಕೆ ಇರಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ ಮಾರುತಿ. ಯಾಕಂದರೆ ಒಂದ್ಸತಿ ಅಲ್ಲ ಒಂದ್ಸತಿ ಬಂದೇ ಬರುತ್ತೆ, ಅದನ್ನು ನಾವು ಮೌನ ರೀತಿಯಿಂದ ತಡ್ಕೋಬೇಕು. ಮೌನ ರೀತಿಯಲ್ಲಿ ಸರಾಗವಾಗಿ ಹೊರಟೋಗ್ಬಿಡುತ್ತೆ ಜೀವನ. ಆದರೆ ಭಿನ್ನಾಭಿಪ್ರಾಯಗಳು ಬಂದಾಗ ವಾತಾವರಣ ಬಿಸಿಯೇರಿ ಸಂಬಂಧಗಳು ಕೆಡದಂತೆ ಪ್ರತಿಭಟಿಸಬೇಕು. ಶ್ರೀ ಮಾತೆಯವರದು ಮೇಲು ಮಾತಿನ ವಿವೇಕಸಮ್ಮತವಾದ ನಿಸ್ವಾರ್ಥ ಪ್ರತಿ ಪ್ರತಿಭಟನೆ, ಮೌನ ಪ್ರತಿಭಟನೆ, ನಿಸ್ವಾರ್ಥ, ಸ್ವಾರ್ಥ ಇರಲಿಲ್ಲ, ನಿಸ್ವಾರ್ಥ ಪ್ರತಿಭಟನೆ, ಮೌನ, ಅವರಿಗೆ ಮೌನನೇ ಮುಖ್ಯವಾದ ಪ್ರತಿಭಟನೆ. ಆದರೆ ಅವರ ಭಾವ ಮಾತ್ರ ಅಚಲ. ಅಂದರೆ ಅವರ ಮನಸ್ಸು, ಅವರ ಭಾವನೆ ಮಾತ್ರ ಬಹಳ ದೊಡ್ಡದು. ಅವರು ಎದುರು ಮಾತನಾಡದೆ, ಪರಿಸ್ಥಿತಿಯನ್ನು ಹದಗೆಡದೆ ಮತ್ ಮತ್ತಷ್ಟು ಪ್ರೇಮ ಪೂರ್ಣವಾದ ವಾತಾವರಣವನ್ನು ನಿರ್ಮಿಸುತ್ತಿದ್ದರು. ಎಲ್ಲೆಲ್ಲಿ ಬರಬೇಕು, ಯಾವ ರೀತಿ ಬರ್ತಿತ್ತು ಅಲ್ಲಲ್ಲಿ ಆ ಪ್ರ ಆ ವಾತಾವರಣ ಸಂತೋಷವಾಗಿ ತಗೊಳ್ತಾ ತಗೊಳ್ತಾ ಇದ್ದರು. ಚಿಂತನೆಯ ಉಳಿಯಿಂದ ಚಿಂತನೆಯ ಉಳಿಯಿಂದ ಶ್ರೀಮಾತೆಯು ಜೀವನ ಶಿಲೆಯನ್ನು ಕೆತ್ತುತ್ತಾ ಹೋದರು. ಅಂದರೆ ಚಿಂತನೆಯ ಉಳಿ ಅಂದರೆ ಚಿಂತಿಸಿ ತಮ್ಮ ಮನಸ್ಸಿಗೆ ಸಮಾಧಾನದಿಂದ ಯಾವುದು ಸರಿ ಯಾವುದು ತಪ್ಪು ಅಂದ್ರೆ, ಉಳಿ ಅಂದರೆ ಒಂದು ಶಿಲೆಯನ್ನು ಕೆತ್ತಬೇಕಾದ್ರೆ ಇರುತ್ತಲ್ಲ, ಆ ಥರ ಉಳಿಯಿಂದ ಶ್ರೀಮಾತೆಯ ಜೀವನ ಶಿಲೆಯನ್ನು ಶಿಲೆಯನ್ನು ಕೆತ್ತುತ್ತಾ ಹೋದರು ಅವರ ಜೀವನದಲ್ಲಿ. ಈ ರೀತಿ ಕೆತ್ತುತ್ತಾ ಹೋದರು. ಆದರ್ಶ ಪತ್ನಿತ್ವದ ಗುಣ ಅವರಲ್ಲಿ ಹೇರಳ ತುಂಬ ಇತ್ತು. ಶ್ರೀಮಾತೆಯ ಜೀವನ ಶೈಲಿಯಿಂದ ಕಲಿಯಬೇಕಾದ ಅಂಶ ಅಂಶ ಇದು. ಅದೇ ಆದರ್ಶ ಪತ್ನಿತ್ವದ ಗುಣ ಅವರಲ್ಲಿ ಬಹಳ ಇತ್ತು. ಬೇಕಾದಷ್ಟಿದೆ ಶ್ರೀ ಜೀವನ ಗಂಗದಲ್ಲಿ ಓದಿದರೆ. ಪ್ರಾಚೀನ ಕಾಲದಲ್ಲಿ ಪುರುಷರು ಸ್ತ್ರೀಯರ ಮೌಲ್ಯಾಚರಣೆಗಳನ್ನು ಎತ್ತಿ ಹಿಡಿದು ಜೀವನವನ್ನು ಸಾರ್ಥಕ ಮಾಡಿಕೊಳ್ತಿದ್ರು. ಮೊದಲ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ಪುರುಷರು ಸ್ತ್ರೀಯರು ಮೌಲ್ಯ ಆಚರಣೆಗಳನ್ನು ಎತ್ತಿ ಹಿಡಿದು ಜೀವನವನ್ನು ಸಾರ್ಥಕ ಮಾಡಿಕೊಳ್ತಿದ್ರು. ಆದರೆ ಬರುಬರುತ್ತಾ ಸ್ತ್ರೀ ಪುರುಷರಲ್ಲಿ ಸಮಾನತೆ ಸಮಾನತೆ ಬಂದ್ಬಿಟ್ಟಿದೆ. ಹಣ ಮೇಲೆ ಕಮ್ಮಿ.
ನೀನು ಕಲಿ. ಸಮಾನತೆ ದ ಸಮಾನತೆಯ ಭೂತ ಹೊಕ್ಕು ಅತೃಪ್ತಿ, ಅಸಮಾಧಾನ, ಅಸಹನೆ ಭೂತ ಭೂತಾಕಾರವಾಗಿ ಬೆಳೆದು ಮನೆಗಳಲ್ಲಿ ಶಾಂತಿ ಇಲ್ಲದ ಶಾಂತಿ ಇಲ್ಲದಂತೆ ಮಾಡುತ್ತಿವೆ. ಹೌದಲ್ವಾ? ಸೇವೆಯಲ್ಲಿ ತೊಡಗಬೇಕು. ಪತಿ ಪತ್ನಿಯರು ಪರಸ್ಪರ ಸೇವೆಯಲ್ಲಿ ತೊಡಗಬೇಕು. ಪ್ರೀತಿ, ಆದರ, ಗೌರವವೇ ಜೀವನದ ಬುನಾದಿಯಾಗಬೇಕು. ಆಗ ದೊರಕುವ ಶಾಂತಿ, ಸುಖ, ನೆಮ್ಮದಿಗಳು ವಿಶೇಷವಾಗಿರುತ್ತವೆ. ರಾಮಕೃಷ್ಣರು ವೈರಾಗ್ಯದ ಉತ್ತುಂಗದ ಪರ್ವತವಾಗಿದ್ದರೆ, ಬಹಳ ಎತ್ತರವಾದ ಪರ್ವತವಾಗಿದ್ದರೆ, ಶ್ರೀಮಾತೆಯರು ಆ ಪರ್ವತದ ಶಿಖರವನ್ನೇ ಶಿಖರದಲ್ಲಿ ಕಂಗೊಳಿಸುತ್ತಿದ್ದ ದ್ವೀಪವರು ಕಂಗೊಳಿಸುತ್ತ ಕಂಗೊಳಿಸಿದರು. ಶ್ರೀ ರಾಮಕೃಷ್ಣರು ಪ್ರಜ್ವಲಿಸುವ ದಿವ್ಯ ರವಿ ಕಾಂತಿ ಆಗಿದ್ದರೆ ಶ್ರೀಮಾತೆಯವರು ಅದರ ಶಾಂತ ತಂಗಿರಣದ ಪ್ರತಿರೂಪವಾಗಿ ಹೊಳೆದರು. ಪತ್ನಿಯಾದ ಶ್ರೀ ಶಾರದಾ ದೇವಿಯವರ ಸ ಸಾಧಿಸಿಕೊಂಡ ಈ ಅವಿನಾಭಾವಕ್ಕೆ ಅತಿ ಪತಿ ಸಾರಿ ಪತಿ ರಾಮಕೃಷ್ಣರೇ ಶರಣಾದರು. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೇ, ನಾರಾಯಣಿ ನಮೋಸ್ತುತೇ.
ನಾರಾಯಣಿ ನಮೋಸ್ತುತೆ.
ಇದು ಜೀವನಗಂಗದಲ್ಲಿ ಬಂದಿರುವಂಥ ಸನ್ನಿವೇಶಗಳೇ, ಆದರೆ ತಪ್ಪಿದ್ರೆ ಕ್ಷಮಿಸ್ರಿ ಅಂತ ಹೇಳ್ತಾ ನನ್ನ ಶಾರದಾಮ್ಮ. ಶ್ರೀ ಮಾತೆಯವರು ಪತಿವಾಕ್ಯ ಪರಿಪಾಲನೆಯನ್ನು ಚಾಚು ತಪ್ಪದೆ ಮಾಡುತ್ತಿದ್ದರು. ಇದೆಲ್ಲರೂ ಗೊತ್ತಿರುವ ವಿಷಯ ನಿಜ. ಆದರೆ ಕೆಲವೊಮ್ಮೆ ಮರು ಮೌನದಿಂದ ಪ್ರತಿಭಟಿಸುತ್ತಿದ್ದರು. ಕೆಲವೊಮ್ಮೆ ಅವರಿಗೆ ಇಷ್ಟ ಆಗದಿದ್ದಾಗ ಮೌನದಿಂದ ಪ್ರತಿಭಟಿಸುತ್ತಿದ್ದರು. ಮೌನನೇ ಅದಕ್ಕೆ ಮದ್ದು. ಒಮ್ಮೆ ಶಿಷ್ಯನೊಬ್ಬನು ರಾತ್ರಿಯ ಊಟಕ್ಕೆ ಹೆಚ್ಚು ಚಪಾತಿಗಳನ್ನು ತಿಂದಿದ್ದ ತಿಂದಿದ್ದನೆಂದು ರಾಮಕೃಷ್ಣರಿಗೆ ತಿಳಿದು ಅವರು ಆತನನ್ನು ಗದರಿಸಿದರು. ಆತ ಆಗ ಬೇಡ ಬೇಡವೆಂದರೂ ಅಮ್ಮ ಬಲವಂತ ಮಾಡಿ ಬಡಿಸಿದಳು ಎಂದನು. ಅವನಿಗೆ ಬೇಡ ಅಂದರೂ ತಾಯಿ ಪ್ರೀತಿ, ಏ ತಿನ್ನು ತಿನ್ನು, ನೀನು ತಿಂತೀಯ, ನೀನು ಬಲಿಷ್ಠ, ನಿನಗೆ ಆಗಲ್ಲ, ಹೊಟ್ಟೆ ನಿನಗೆ ತುಂಬ ದೊಡ್ಡದು ಅಂತ ಹೇಳಿ ಹೇಳಿ ಬಡಿಸ್ತಾ ಇರ್ತಾರೆ ತಾಯಿ ಶಾರದಾ ಮಾತೆ. ನೀನು ಹೀಗೆ ಅತಿಯಾಗಿ ಪ್ರೀತಿ ತೋರಿಸಿದರೆ, ಅವರು ಶಾರದಾ ಮಾತೆಯವರಲ್ಲಿಗೆ ಹೋಗಿ, ನೀನು ಹೀಗೆ ಅತಿಯಾಗಿ ಪ್ರೀತಿ ತೋರಿಸಿದರೆ ಆ ಹುಡುಗರು ಹುಡುಗರ ಭವಿಷ್ಯವೇ ಹಾಳಾಗುತ್ತದೆ, ಯಾಕಂದರೆ ತಿಂದು ತಿಂದು ಮಲ್ಗಂಗಾಗ್ತದೆ ಹಾಗೆ ಅಂತ ಎಂದರು. ಅದಕ್ಕೆ ಮಾತೆಯು ದೃಢವಾದ ಶಾಂತಿಯ ಧ್ವನಿಯಲ್ಲಿ ಹೇಳ್ತಾರೆ, ಊಟದ ವಿಷಯ ಮಾತ್ರ ನೀವು ಮಕ್ಕಳನ್ನು ಗದರಿಸಬೇಡಿ, ಊಟದ ವಿಷಯದಲ್ಲಿ ಮಾತ್ರ ಮಕ್ಕಳನ್ನ ನೀವು ಗದರಿಸಬೇಡ್ರಿ, ಅದರ ಭವಿಷ್ಯ ಅವರ ಭವಿಷ್ಯವನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದರು. ಶಾರದಾ ಮುಂದೆ ಅವರ ಭವಿಷ್ಯನ ನಾನು ನೋಡ್ಕೊಳ್ತೀನಿ, ಎಲ್ಲರನ್ನೂ ತಾಯಿ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ ಮಾತೆ ಮಾತೆ ಅದು. ತಾಯಿ ಪ್ರತಿಯೊಬ್ಬರು ನಾನು ನೋಡ್ಕೊಂತೀನಿ, ಎಂಥವ್ರನ್ನೂ ಸಹ ಕೆಟ್ಟವ್ರನ್ನು ಒಳ್ಳೆಯವ್ರನ್ನ ಎಲ್ಲರನ್ನೂ ನೋಡ್ಕೊತೀನಿ ಅನ್ನೋ ಭಾಷೆ ಕೊಟ್ಟಿರುವಂಥ ಮಹಾ ತಾಯಿ ಶಾರದಾ ಮಾತೆ. ಮತ್ತೊಮ್ಮೆ ಮತ್ತೊಂದು ಪ್ರಸಂಗದಲ್ಲಿ ದಕ್ಷಿಣೇಶ್ವರಕ್ಕೆ ಬರುತ್ತಿದ್ದ ಭಕ್ತರು ಹಣ್ಣು, ತಿಂಡಿ, ಸಿಹಿ ತಿಂಡಿಗಳನ್ನು ತಂದು ಶ್ರೀರಾಮಕೃಷ್ಣರಿಗೆ ಅರ್ಪಿಸುತ್ತಿದ್ದರು. ಅದು ವಾಡಿಕೆ ಸಾಮಾನ್ಯವಾಗಿ.
ಯಾರ ಹತ್ರ ಮಾತಾಜಿಗಳ ಹತ್ರ ಹೋದಾಗ ಏನಂದ್ರೆ, ನೀನು ತಗೊಂಡು ಹೋಗುವಂಥ ಪದ್ಧತಿ ಇತ್ತು, ತಂದು ಅರ್ಪಿಸ್ತಾ ಇದ್ರು. ಶ್ರೀಮಾತೆ ಅದರಲ್ಲಿ ಶ್ರೀರಾಮ ಕೃಷ್ಣರಿಗೆ ಆಗುವಷ್ಟು ಸ್ವಲ್ಪವನ್ನು ಎತ್ತಿಟ್ಟು, ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಎತ್ತಿಟ್ಟು ಮಿಕ್ಕಿದೆಲ್ಲವನ್ನು ತಮ್ಮ ಬಳಿಗೆ ಬಂದ ಮಕ್ಕಳಿಗೆ ಭಕ್ತರಿಗೆ ಸುತ್ತ ಇರುವ ಮಕ್ಕಳಿಗೆ ಹಂಚಿಬಿಡುತ್ತಿದ್ರು ಹಂಚಿಬಿಡ್ತಿದ್ದರು. ಇದನ್ನು ಗಮನಿಸಿದ ಶ್ರೀರಾಮಕೃಷ್ಣರು ಒಂದು ದಿನ, ನೀನು ಈಗ ಹೀಗೆ ದುಂದುಗಾರಿಕೆ ಮಾಡ್ತಾ ಇದ್ದರೆ ನಮಗೆ ಮುಂದಿನ ಜೀವನ ನಡೆಯೋದು ಹೆಂಗೆ, ನಾಳೆದು ಹೆಂಗೆ ಅಂತ ಅಂತಾರೆ. ಅದಕ್ಕೆ ಎಂದು ಬಿಟ್ಟರು. ಆ ಸಂಗ್ರಹ ಪ್ರವೃತ್ತಿಯ ಪತಿಯೇ ಹಾಗಾಗಿ ಎಂದು ಬಿಟ್ಟು ಸಂಗ್ರಹಿಸಬೇಕು ಅಂತ ಹೇಳ ಹೇಳ್ದೆ ಹೇಳ್ಬಾರ್ದು ಅನ್ನೋಂಥ ಪತಿಯೇ ಈಗ ಸಂಗ್ರಹಿಸಿಡಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅಂತನಾಗಿ ಪತಿಯೇ ಹಾಗೆಂದು ಬಿಟ್ಟಾಗ ಶ್ರೀಮಾತೆಯವರು ಮರು ಮಾತಾಡಿದೆ ತಲೆ ತಗ್ಗಿಸಿ ತಮ್ಮ ಕೋಣೆಗೆ ಹೊರಟೋದ್ರು. ಮಾತಾಡಲಿಲ್ಲ, ಮೌನವಾಗಿ ಅವ್ರು ಹೊರಟೋದ್ರು. ಈ ವಿಷಯವನ್ನು ತಿಳಿದ ಶ್ರೀಮಾತೆ ಆಪ್ತ ಶ್ರೀಮಾತೆ ಆಪ್ತ ಭಕ್ತೆ ಯೋಗಿನ್ಮ ಅಂತ ಒಬ್ಳಿದ್ಲು. ಆಶ್ಚರ್ಯದಿಂದ, ಅಮ್ಮ ಇಂಥ ವಿಷಯಗಳನ್ನು ಶ್ರೀರಾಮಕೃಷ್ಣರ ಇಚ್ಛೆಗೆ ವಿರುದ್ಧವಾಗಿ ಯಾಕೆ ನಡ್ಕೊಳ್ತೀರಾ? ಅವ್ರು ಹೇಳ್ದಂಗೆ ಮಾಡ್ರಿ, ಎಷ್ಟಿರುತ್ತೋ ಅಷ್ಟು ಹಂಚಿ ಇಟ್ಕೊಂಡ್ಬಿಡ್ರಿ, ನೆಕ್ಸ್ಟ್ ನಾಳೆ ದಿನ ಬರುತ್ತೆ ಅಂತ ಒಂದು.
ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ಮಾಡುತ್ತಾ ತಾಯ ರೂಪದಿ ಗುರುಕರುಣೆ ಎಂಬ ಅಧ್ಯಯನದ ಕುರಿತಾಗಿ ಮಾತನಾಡಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ ಹಾಗೂ ವಿಶೇಷ ಭಜನಾ ಕಾರ್ಯಕ್ರಮವನ್ನ ಶ್ರೀಮತಿ ಸುನೀತಾ ಗೋಪಾಲಕೃಷ್ಣ ಮತ್ತು ಮಾಕಂಸ್ ಲಕ್ಷ್ಮೀ ಬಾಲಾಜಿ ನಡೆಸಿಕೊಟ್ಟಿದ್ದಾರೆ. ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮ ಸದ್ಭಕ್ತರಾದ ಶ್ರೀಮತಿ ತಳುಕಿನ ತೊಯೋಜಾಕ್ಷಿ, ಎಂ ಲಕ್ಷ್ಮೀದೇವಮ್ಮ, ವಿಜಯಕಲಾ, ಮಂಗಳಮ್ಮ, ಗೀತಾ ಸುಂದರೇಶ್, ದೀಕ್ಷಿತ್, ಅನಸೂಯ, ರಾಘವೇಂದ್ರ, ಸರ್ವಮಂಗಳ, ಶಿವಣ್ಣ, ರಾಧಮ್ಮ, ಸರಸ್ವತಿ, ಚಂದ್ರಕಲಾ, ಪಂಕಜ, ಚೆನ್ನಪ್ಪ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು.
ಈ ವಿಚಾರಗಳಲ್ಲಿ ಯಾವಾಗಲೂ ಯಾವಾಗಲೂ ಕ್ರಮ ನಿಯಮಗಳನ್ನು ಉಲ್ಲಂಘಿಸುತ್ತಿದ್ದರು ಎಂದಲ್ಲ. ಈಗೆಲ್ಲ ಹೇಳ್ತಿದ್ದಂಗೆ ಶ್ರೀಮತಿಯವರು ಕ್ರಮ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ರಲ್ಲ ಅಂತ ನಮ್ಮ ಮನಸ್ಸಲ್ಲಿ ಭಾವನೆ ಬರ್ಬೋದು. ಅಗತ್ಯವೆನಿಸಿದಾಗ ಮಾತ್ರ ಆ ನಿಯಮಗಳನ್ನ ಕೊಂಚ ಬದಿಗೊತ್ತಿದ್ರು. ಅಂದ್ರೆ ಕೆಲವೊಂದು ಕೆಲವೊಂದು ಸಂದರ್ಭಗಳಲ್ಲಿ ಶ್ರೀಮಾತೆಯವರು ಆ ನಿಯಮಗಳನ್ನ ಬದಿಗೊತ್ತಾ ಇದ್ರು ಅಷ್ಟೇ. ಅಲ್ಲದೆ ತಾವೇ ಕೆಲವು ನಿಯಮಗಳನ್ನ ಹಾಕಿಕೊಂಡದ್ದು ಇತ್ತು. ಉದಾಹರಣೆಗೆ ಕಾಶಿಯು ಶಿವಗುರುವಿನ ಆವಾಸ ಸ್ಥಳ ಸ್ಥಳ ಸ್ಥಾನ ಎಂಬಂತ ಭಾವನೆಯಿಂದ ಅವರು ಅಲ್ಲಿರುವಾಗ ಮಂತ್ರದೀಕ್ಷೆ ಕೊಡುತ್ತಿರಲಿಲ್ಲ. ಕೆಲವೊಂದು ನಿಯಮಗಳನ್ನು ಶ್ರೀಮಾತೆಯವರು ಹಾಕೊಂಡಿದ್ರು. ಏನಂತಂದ್ರೆ, ಕಾಶಿಯಲ್ಲಿ ಶ್ರೀಮಾತೆಯನ್ನ ಹೋದಾಗ, ಕಾಶಿಯಲ್ಲಿ ಹೋದಂತ ಸಂದರ್ಭದಲ್ಲಿ ಕಾಶಿ ಅನ್ನುವಂಥದ್ದು ಶಿವಗುರುವಿನ ಆವಾಸ ಸ್ಥಳ. ಅಲ್ಲಿ ರಾಮಕೃಷ್ಣ ನೋಡಿರ್ತಾರೆ. ಆ ಮಣಿಕರ್ಣಿಕ ಘಾಟಲ್ಲಿ ಸಾಕ್ಷಾತ್ ಶಿವ ಆ ಬಂದಂತ ಜೀವರಿಗೆ, ಆತ್ಮಗಳಿಗೆ ಮುಕ್ತಿಯನ್ನು ಕೊಡುವಂತ ಘಟನೆಯನ್ನ ರಾಮಕೃಷ್ಣ ನೋಡಿರ್ತಾರೆ. ಅದು ನೀವು ಯುಗಾವತಾರ ಪುಸ್ತಕವನ್ನು ಓದಿದ್ರೆ ಆ ಘಟನೆ ಬಗ್ಗೆ ಎಲ್ಲ ಬರುತ್ತೆ. ಅಂದ್ರೆ ಈ ಯಾರು ಸಂದರ್ಭದಲ್ಲಿ ಯಾವುದೇ ನಿಯಮಗಳನ್ನ ಅನುಸರಿಸದೆ, ಒಂದೇ ನಿಯಮ, ಆ ಶಿಷ್ಯನಲ್ಲಿ ವ್ಯಾಕುಲತೆ ಇರಬೇಕು. ಆ ವ್ಯಾಕುಲತೆಯ ಗುಣವನ್ನ ಶ್ರೀಮಾತೆಯರು ಗುರುತಿಸಿ ಆ ತಕ್ಷಣವೇ ದೀಕ್ಷೆನ ಕೊಡ್ತಾ ಇದ್ರಂತ ನಾವು ಇಂದಿನ ಸತ್ಸಂಗ ಕಾರ್ಯಕ್ರಮಗಳಲ್ಲಿ ಗಮನಿಸ್ತಾ ಬರ್ತಾ ಇದ್ದೇವೆ. ಮುಂದುವರೆದ ಭಾಗ.
ಇದಕ್ಕಿಂತ ವಿಚಿತ್ರವಾದ ಮತ್ತೊಂದು ಪ್ರಸಂಗವನ್ನ ಪ್ರಸಂಗವನ್ನ ಭಾನು ಅತ್ತೆ ತಿಳಿಸುತ್ತಾಳೆ. ಒಮ್ಮೆ ಶ್ರೀಮಾತೆಯವರ ಬಾಲ್ಯದ ಗೆಳತಿಯೊಬ್ಬಳು ಅವರನ್ನು ನೋಡಿಕೊಂಡು ಹೋಗಲು ಬಂದಿದ್ದಳು. ಶ್ರೀಮಾತೆಯವರನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಆ ಭಾನು ಅತ್ತೆ ಒಂದು ಕಥೆಯನ್ನ ಹೇಳ್ತಾ ಇದ್ದಾಳೆ ಶ್ರೀಮಾತೆಯವರ ಬಗ್ಗೆ. ಒಮ್ಮೆ ಶ್ರೀಮಾತೆಯವರ ಬಾಲ್ಯದ ಗೆಳತಿ ಅವರನ್ನ ಅಂದ್ರೆ ಶ್ರೀಮಾತೆಯವರನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿರ್ತಾರೆ. ಅವರು ತುಂಬಾ ಸಲಿಗೆಯಿಂದ ಆಕೆಯನ್ನ ಪಕ್ಕದಲ್ಲೇ ಮಲಗಿಸಿಕೊಂಡಿರ್ತಾರೆ. ಅವರು ಶ್ರೀಮಾತೆಯವರು ತುಂಬಾ ಸಲಿಗೆಯಿಂದ, ಯಾಕಂದ್ರೆ ಆ ಫ್ರೆಂಡ್ಸ್ ಅಂತಂದ್ರೆ ಏನೋ ಅಂತ ಸಲಿಗೆ ಇರುತ್ತೆ, ಆಕೆಯನ್ನ ಪಕ್ಕದಲ್ಲೇ ಮಲಗಿಸಿಕೊಂಡಿದ್ರು ಶ್ರೀಮಾತೆಯವರು. ಆ ಮಾತಿನ ಮಧ್ಯೆ ಆ ಗೆಳತಿ ಮಂತ್ರದೀಕ್ಷೆ ಪಡೆಯಬೇಕೆಂಬ ತನ್ನ ಬಯಕೆಯನ್ನು ಹೇಳ್ಕೊಂತಾಳೆ. ಮಾತಿನ ಮಧ್ಯೆ ಮಾತಾಡುವಂತ ಸಂದರ್ಭದಲ್ಲಿ ಶ್ರೀಮಾತೆ ಹತ್ರ ತನ್ನ ಅಂದ್ರೆ ಬಾ ಆ ಬಾಲ್ಯದ ಗೆಳತಿ ನಿಮ್ಮಿಂದ ನಾನು ದೀಕ್ಷೆ ಪಡಿಬೇಕು, ಮಂತ್ರದೀಕ್ಷೆಯನ್ನು ಪಡಿಬೇಕು ಅನ್ನುವಂಥ ಬಯಕೆಯನ್ನ ಶ್ರೀಮಾತೆ ಹತ್ರ ಹೇಳ್ಕೊಳ್ತಾಳೆ. ಶ್ರೀಮಾತೆಯವರು ತಕ್ಷಣ ಅಲ್ಲೇ ಮಲಗಿಕೊಂಡಲ್ಲೇ ಆಕೆಗೆ ಮಂತ್ರದೀಕ್ಷೆಯನ್ನು ಕೊಟ್ಟೇ ಬಿಟ್ರು. ಎಲ್ಲಿ ಮಲಗಿರ್ತಾಳೋ ಆಕೆ ಅಲ್ಲೇ ದೀಕ್ಷೆಯನ್ನ ಕೊಡ್ತಾರೆ. ಇದು ತುಂಬಾ ಆಶ್ಚರ್ಯಕರವೇ ಹೌದು. ಆದರೆ ಪರಮ ಪವಿತ್ರತಾ ಸ್ವರೂಪಿಣಿಯಾದ ಶ್ರೀಮಾತೆಯವರು ಪರಮ ಮಂಗಳಕರವಾದ ಮಂತ್ರವನ್ನ ಮಲಗಿಕೊಂಡಿರುವಾಗ ಕೊಟ್ಟರೂ ಸರಿಯೇ, ನಡೆದಾಡುವಾಗ ಕೊಟ್ಟರೂ ಸರಿಯೇ, ಉಪವಾಸ ಉಪವಾಸವಿರುವಾಗ ಕೊಟ್ಟರೂ ಸರಿಯೇ, ಉಂಡ ಮೇಲೂ ಕೊಟ್ಟರೂ ಸರಿಯೇ. ಅಂದ್ರೆ ಅವರು ಶ್ರೀಮಾತೆಯವರು ಪರಮ ಪವಿತ್ರತಾ ಸ್ವರೂಪಿಣಿ. ಹಾಗಾಗಿ ಅಲ್ಲಿ ಯಾವುದೇ ಆ ಅಶುದ್ಧತೆಗೆ ಅಪವಿತ್ರತೆಗೆ ಅವಕಾಶನೇ ಇಲ್ಲ. ಹಾಗಾಗಿ ಆ ದೀಕ್ಷೆ ಕೊಡುವಂತ ವ್ಯಕ್ತಿ ಮಲ್ಕಂಡನೇ ಇರ್ಲಿ, ಅಡ್ಡಾಡ್ತಾನ ಇರ್ಲಿ, ಅಥವಾ ಆ ಉಪವಾಸವನ್ನ ಇರ್ಲಿ, ಅಥವಾ ಉಂಡ ಮೇಲಾದ್ರೂ. ಈಗ ರಾಮಕೃಷ್ಣ ಆಶ್ರಮದಲ್ಲಿ ಪ್ರೋಸೆಸ್ ಹೆಂಗಂತಂದ್ರೆ ಮಂತ್ರದೀಕ್ಷೆ ಆಗೋವರೆಗೂ ಊಟ ಮಾಡಲ್ಲ. ಇವತ್ತಿಗೂ ಅದು ಪದ್ಧತಿ ಇವತ್ತಿಗೂ ಇದೆ. ಬೆಳಗ್ಗೆ ಆರೂವರೆ ಪ್ರೋಸೆಸ್ ಸ್ಟಾರ್ಟ್ ಆದ್ರೆ ಮಧ್ಯಾಹ್ನ ಹನ್ನೆರಡುವರೆವರೆಗೂ ಪ್ರೋಸೆಸ್ ಇರುತ್ತೆ ಮಂತ್ರದೀಕ್ಷೆ ಪಡೆಯೋದು. ಇಲ್ಲಿ ನೋಡಿ ಎಷ್ಟು ಸರಳ ಕೊಟ್ಟಿದ್ದಾರೆ ಶ್ರೀಮಾತೆ, ಮಲ್ಕೊಂಡಾಗೆ ಆ ಗೆಳತಿಗೆ ಅಲ್ಲೇ ಕಟ್ಬಿಡ್ತಾರೆ. ಆದ್ರೆ ಇವತ್ತು ಇವತ್ತು ರಾಮಕೃಷ್ಣ ಆಶ್ರಮದಲ್ಲಿ ರೂಲ್ಸ್ ಅಂದ್ರೆ ಎರಡು ತಿಂಗಳು ಮುಂಚೆನೆ ಪ್ರೋಸೆಸ್ ಸ್ಟಾರ್ಟ್ ಆಗಿರುತ್ತೆ.
ತಾಯಿ ಅಲ್ಲಪ್ಪ, ಎಲ್ಲರೂ ಬೇಕು ಆಕೆಗೆ. ಹೌದು. ಹ್ಞೂ.
ಮಂತ್ರದೀಕ್ಷೆದು ಫಾರಂ ಬರುತ್ತೆ, ಭರ್ತಿ ಮಾಡೋಕೆ ಕಳಿಸ್ಬೇಕು, ಮೀಟಿಂಗ್ ಎಲ್ಲ ಅಟೆಂಡ್ ಆಗಬೇಕು ಇಲ್ಲಿ. ಮತ್ತೆ ಕೆಲವು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ದಿವ್ಯತ್ರಯ ಪುಸ್ತಕಗಳು ಓದಿರ್ಬೇಕು, ವಚನವೇದ, ಜೀವನಗಂಗಾ, ಯುಗ ಅವತಾರ, ವೀರ ಸನ್ಯಾಸಿ ವಿವೇಕಾನಂದ ಆ ಪುಸ್ತಕಗಳನ್ನ ಸಮಗ್ರವಾಗಿ ಓದಿರ್ಬೇಕು ಅಂತ ಒಂದು ನಿಯಮ ಇದೆ. ಆಮೇಲೆ ಮಂತ್ರದೀಕ್ಷೆ ಅನ್ನುವಂಥ ಒಂದು ಪುಸ್ತಕ ಇದೆ, ಅದ್ರ ಬಗ್ಗೆ ಸಹ ತಿಳ್ಕೊಂಡಿರ್ಬೇಕು ಅಂತ ರೂಲ್ಸ್ ಇದೆ. ಆ ಪ್ರೋಸೆಸ್ ಆರೂವರೆ ಏಳು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಹನ್ನೆರಡುವರೆವರೆಗೂ ಮುಂದುವರಿಯುತ್ತೆ. ಮಧ್ಯೆ ಚಿಕ್ಕದಾಗಿ ಒಂದು ಪ್ರಸಾದ, ಅಂದ್ರೆ ಹಣ್ಣಿನ ಪ್ರಸಾದ ಮತ್ತೆ ಆ ನೀರು ಕುಡ್ಲಿಕ್ಕೆ ಮಾತ್ರ ಅವಕಾಶ ಇರುತ್ತೆ, ಊಟ ಮಾಡ್ಲಿಕ್ಕೆ ಅವಕಾಶನೇ ಇಲ್ಲ. ಮಧ್ಯಾಹ್ನ ಒಂದ್ ಗಂಟೆಗೆ ಪ್ರಸಾದ, ಅಲ್ಲಿವರೆಗೂ ಉಪವಾಸ ಇರಬೇಕು, ಅದು ರೂಲ್ಸು. ಆದ್ರೆ ಇಲ್ಲಿ ಹೇಳ್ತಾ ಇದ್ದಾರೆ ಸ್ವಾಮಿ ಪುರುಷೋತ್ತಮಾನಂದಜಿಯವರು.